ಮತ್ತು ಎಲ್ಲಕ್ಕೂ ತಿಲಾಂಜಲಿ ಕೊಡುವಂಥದ್ದು, ಒಂದು ಹೊಡೆತ ಕೊಡುವಂಥದ್ದು, ಕೊಡಲಿ ಪೆಟ್ಟು ಕೊಡುವಂಥದ್ದು, ಕೊಡಲಿ ಪೆಟ್ಟು ಕೊಡುವಂಥದ್ದು ಒಂದು ಈ ದೃಷ್ಟಾಂತದಲ್ಲಿ ಇದೆ. ನೀವು ಬಹಳ ಚಿತ್ತಿಟ್ಟು ಕೇಳಿ. ನನಗೆ ಮುಂದೆ ಬದುಕ್ತೀವಿಲ್ಲೋ ಗೊತ್ತಿಲ್ಲ, ನಮ್ಮ ಆಯುಷ್ಯ ಬಹಳ ಬಹಳ ಅಲ್ಪ ಇದೆ. ಬಿಸಿಲಿನಲ್ಲೇ ನಾಲ್ಕೈದು ಮಂದಿ ಕಳ್ಕೊಂಡಿನಿ ನಾನು. ಬಹಳ ಪ್ರಕಾರಕ್ಕೆ ಬಿಸಿಲು ಹಂಗಾದ. ಅದಕ್ಕೆ ಇರೋದ್ರೊಳಗಾಗಿ ಹಂಚ್ಕೊಳ್ಬೇಕು ವಿಚಾರ. ನೀವು ಮಾತಾಡ್ತಿದ್ರೆ ನಾ ಶಾಂತವಾಗಿ ಕುಂತು ಕೇಳ್ಬೇಕಂತ. ಇದನ್ನು ಒಂದು ತ್ಯಾಗನೇ, ಇದು ಬಹಳ ದೊಡ್ಡ ತ್ಯಾಗ ಇದು. ಶರಣರು ಯಾರ್ಯಾರ ವಚನಗಳನ್ನು ಕೇಳಿದ್ರು, ಅಷ್ಟು ಮಂದಿ ವಚನಗಳು ಕೇಳ್ತಾರೆ ಕುಂತು ತಾಳ್ಮೆಯಿಂದ. ನಂದೇ ಕೇಳಂದ್ರೆ ಹೆಂಗ? ಹಂಗಾಗಲ್ಲ. ಇನ್ನೊಬ್ಬರ ಮಾತನ್ನು ಕೇಳಿದಾಗ ನಾವು ದೊಡ್ಡವರಾಗ್ತೀವಿ. ಇದು ನಮ್ಮ ಶರಣ ಪರಂಪರೆ. ರಾತ್ರಿ 12 ಗಂಟೆ, 12ಕ್ಕಿಂತ ಹೆಚ್ಚಿಗೆ ಕಳ್ಳರು ಬರೋದು ಹೆಚ್ಚಾನ ಹೆಚ್ಚಷ್ಟು. ಕಳ್ಳ ಬಂದ, ಕಳ್ಳ ಬಂದ. ಇವ್ ಫೈನಾನ್ಸ್ ಮಿನಿಸ್ಟರ್ ಬಸವಣ್ಣ, ವಿತ್ತ ಸಚಿವ, ಬಜೆಟ್ ಮಂಡನೆ ಮಾಡ್ತಾನೆ. ಬಜೆಟ್ ಮಂಡನೆ ಮಾಡುವಂತ ಕಲಿಬೇಕಾದ್ರೆ ಬಸವಣ್ಣನವರಿಂದ ನೋಡಿ ಕಲಿಬೇಕು. ಇಡೀ ಜಗತ್ತಿನ ಪ್ರಜಾಪ್ರಭುತ್ವ ನಮ್ಮ ಬಸವಣ್ಣನವರ ಕಡೆ ನೋಡ್ಬೇಕು ಅಂತ ಬಜೆಟ್ ಮಂಡನೆ ಮಾಡ್ತಿದ್ರು. ಎಲ್ಲಿ ತಿಳಿ ಪಾರದರ್ಶಕ ಬಜೆಟ್, ಒಂಚೂರು ಹೆಚ್ಚ ಕಮ್ಮಿ ಮಾಡ್ತಿದ್ರು ಬಜೆಟ್ ಮಂಡನೆ. ಅವ ಕಳ್ಳ ಅಂತ ನಾವ್ ರೊಕ್ಕ ಇಲ್ಲ, ಬಿಜ್ಜಳನ ಅರಸಂದ್ ಭಂಡಾರ ಇಲ್ಲೇ ಅದ, ನೋಡೋಣ ಇವನ್ ಮನೆಗೆ ಹೋಗಿ ಕಳ್ತನ ಮಾಡೋಣ ಅಂತ ಕಳ್ಳ ಬಂದ, ಒಳಗ್ ಬಂದ, ಹೊಳ್ಳಿ ಹೊಳ್ಳಿ ಎಲ್ಲಾ ಕಡೆ ನೋಡ್ತಾನೆ. ಎಲ್ಲಿ ಒಂದು ಪೈಸೆ ಇಟ್ಕೊಂಬಲ್ಲಪ್ಪ, ಕಿಸಾದಾಗ ಇಟ್ಕೊಂಬಲ್ಲ, ಒಂದು ನಾಣ್ಯ ಇಟ್ಕೊಂಬಲ್ಲ, ಏನು ಇಟ್ಕೊಂಬಲ್ಲ. ಬಸವಣ್ಣವ್ರು ಭಕ್ತಿ ಭಂಡಾರಿ, ಮತ್ತೆ ಫೈನಾನ್ಸ್ ಮಿನಿಸ್ಟರ್ ಅಂತ, ಅರ್ಥ ಸಚಿವ, ಮತ್ತೆ ಅವನ ಕೈಯೊಳಗೆ ಏನೂ ಇಲ್ಲ. ಹಾಗೆ ಮಾಡಿರಬಹುದು. ನೋಡ್ತಾನೆ, ಎಲ್ಲಿ ಸಿಗೋದಿಲ್ಲ. ಕೊನೆಗೆ ಆ ಹೆಂಡತಿ ಕೊರಳೊಳಗ ಒಂದು ಬಂಗಾರದ ಚೈನ್, ಅದು ಏನೋ ಅತ್ತಿ ತಪ್ಪಿ ಒಂದಿಷ್ಟು ಹಾಕೊಂಡು ಆ ತಾಯಿ, ಹಾ ಸಿಗ್ತಲ್ಲ ಅಂತ ಎಲ್ಲಾ ಕಡೆ ಹುಡುಕಾಡಿದ್ರೆ ಸಿಗ್ಲಿಲ್ಲ, ಸಿಗ್ತಲ್ಲ ಅಂತ ತಗೊಳಕ್ ಹೋಗ್ತಾನೆ. ಆಕ ತಾಯಿ ಅಂದ್ರೆ ಇವರು ಬಸವಣ್ಣವರ ಹೆಂಡತಿ ಚೀರ್ ಬಿಡ್ತಾವ, ಕಳ್ಳ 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 ಕಳ್ಳ. ಆಮೇಲೆ ಕಳ್ಳ ಅಂದಾಗ ಎಚ್ಚರ ಆಗ್ತಾರೆ ಬಸವಣ್ಣವರು. ಬಹಳ ದಣಿವರಿಯದ ದೇಹ ಅದು. ಪ್ರಜೆಗಳಿಗೋಸ್ಕರವಾಗಿ 24 ಗಂಟೆ ದುಡಿಯುವಂತ ಒಬ್ಬ ಮಹಾನ್ ಮಾನವತಾವಾದಿ, ಶ್ರೇಷ್ಠ ಒಬ್ಬ ಪ್ರಜಾ ಅನುರಾಗಿ ಅವರು. ಯಾಕಂದ್ರೆ ಅಂಥ ವ್ಯಕ್ತಿಯನ್ನ ಪಡ್ಕೊಂಡಿದ್ದೀವಲ್ಲ ಕನ್ನಡ ನಾಡಿನಲ್ಲಿ. ಪಾಪ ಹೈರಾಣಾಗಿ ಮಲಗಿದ್ರು ಅವರು. ಕಳ್ಳ ಅಂತ ತಕ್ಷಣ ಕಲ್ಯಾಣದಲ್ಲಿ ಕಳ್ಳರಿಲ್ಲ ಅಂತ ಹೇಳಿ ನಿದ್ದೆ ಮಾಡಕತ್ತಾರ ಅವರು. ಕಲ್ಯಾಣದಲ್ಲಿ ಕಳ್ಳರೇ ಇಲ್ಲ, ಎಲ್ಲರೂ ಕೊಡುವವರೇ, ತಗೊಂಬವರು ಕಸ್ಕೊಂಬವರು, ಕಳ್ಳರು ಇಲ್ಲ ಅಂತ ಬಸವಣ್ಣವರಿಗೆ ಖಾತ್ರಿಯಾಗಿ ಸಂಪೂರ್ಣ ನಿದ್ರೆ ಮಾಡ್ತಿದ್ರು ಅವರು. ಗಾಢವಾದ ನಿದ್ರೆಯಲ್ಲಿದ್ದಾಗ ಕಳ್ಳ ಕಳ್ಳ ಅಂತ ಚೀರಿದಾಗ ಎದ್ದು ಬಿಡ್ತಾರೆ. ಅವಾಗ ನಿಮ್ಮ ಉತ್ತರ ಏನಿರ್ತದೆ? ಬಸವಣ್ಣ ಸ್ಥಾನದಲ್ಲಿ ನಾನಿದ್ದ, ಬಸವಣ್ಣವರ ಹೆಂಡತಿ ಸ್ಥಾನದಲ್ಲಿ ನಮ್ಮ ಮಿಸ್ಸಸ್ ಇದ್ರು, ನಿಮ್ಮ ಮಿಸ್ಸಸ್ ನೀವೇ ಬಸವಣ್ಣ ಅಂತ ತಿಳ್ಕೊಳ್ಳಿ, ನೀವೇ ಅವ್ರ ತಾಯಿ ಅಂತ ತಿಳ್ಕೊಳ್ಳಿ.
ಹಿಡಿಯವನಿಗೆ ಹಾಕವನಿಗೆ ಪೊಲೀಸ್ ಸ್ಟೇಷನ್, ಒದ್ರೆ ಅವನಿಗೆ, ಒದ್ರೆ ಮಗನಿಗೆ, ಎಂಥ ಧೈರ್ಯ ನಿಂದು ಅಂತ ನಾವು ಮಾಡ್ತೀವಿ, ಕಟ್ ಹಾಕ್ತಿದೇವೆ, ಹೊಡಿತಿದೀವಿ. ಬಸವಣ್ಣನವರು ಹೇಳಲಿಲ್ಲ, ಅವ್ರಿಗೆ ಹಂಗ ಅನ್ಲಿಲ್ಲ. ಈ ನನ್ನ ಮನೆಗೆ ಕಳ್ಳ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಕೂಡಲ ಸಂಗಮ ಬಂದಾನ ಅಂತ ಆ ಕಳ್ಳನಿಗೆ ಕೂಡಲ ಸಂಗಮನ ಪಟ್ಟ ಕಟ್ಟಿದ್ರು. ಅವಾಗ ಗಾಬರಿ ಆಗ್ತಾನೆ, ಯಪ್ಪ ನಾ ಕೂಡಲ ಸಂಗಮ ಅಲ್ಲ, ಇವ್ರೇನವ್ರು ನೀವು ಕೂಡಲ ಸಂಗಮನೆ ಅಂತ ಇವ್ರು ಹಿಂಗೆ ನಡೀತಿದ್ರು. ಗಾಬರಿ ಅಳತೆ ಹೊಡೇರಿ ಹಿಡಿದು ಹಾಕ್ರಿ ಅಂತ ಅಕ್ಕಿ ಅಂತಾರ, ಇವು ಬಸವಣ್ಣರು ಕೂಡಲ ಸಂಗಮ ಅಲ್ಲಗತ್ತಾರ. ಇದು ದೃಶ್ಯ ಇದು. ಅದಕ್ಕೆ ಬಸವಣ್ಣವರು, ನಾನೇ ಕಳ್ಳಿದ್ದೀನಿ, ನನ್ನ ಮನೆಗೆ ಕಳ್ಳ ಯಾರು ಬರ್ತಾರೆ? ನಾ ತಾನ್ ಕಳ್ಳ ಅನ್ಸ್ಕೊಂಡ ಬಸವಣ್ಣ ತಾನೇ ಕಳ್ಳ, ನಾ ಕಳ್ಳ ಇದ್ದೀನಿ ಅಂತ ಅವನು ಕಲ್ಪನೆ ಬಂದಿರ್ಬೇಕು. ಬಜೆಟ್ ಮಂಡನೆ ಮಾಡ್ತೀನಲ್ಲ, ರೊಕ್ಕ ಇದ್ದಿರ್ಬೇಕಂತ ಅವ್ನು ತಿಳ್ಕೊಂಡಿರ್ಬೇಕು. ನಾನು ಬಲಗಳ್ಳ ನಾನಿದ್ದೀನಿ, ನನ್ನ ಮನೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನೀ ಕೂಡಲ ಸಂಗಮ ಅಂತ ಹೇಳಿ ಅವರು ಕೊನೆಗೆ ಒಬ್ಬ ಮಹಾನ್ ಶರಣನಾಗಿ ಹೊರಹೊಮ್ಮದ ಕಳ್ಳ ಮುಂದೆ. ಇಂಥ ಕಳ್ಳನನ್ನು ಪರಿವರ್ತನೆ ಮಾಡಿದಂತ ಬಸವ ಮೂರಕ್ಷರ ಎಷ್ಟು ಸುಧಾರಣೆ ಮಾಡಿದೆ. ಈ ನಾಡನ್ನ ಬೆಳಗುವುದಕ್ಕೆ ಇದು ಒಂದು ಬಸವ ಶಕ್ತಿ ಸಾಕು. ಬಸವಣ್ಣನವರು ಒಬ್ಬರೇ ಬೆಳೆಯಲಿಲ್ಲ, 770 ಅಮರಗಣಂಗಗಳಿಗೆ ಪ್ರೇರಣೆ ಕೊಟ್ಟರು. ಕುಲ ಕುಲ ಎಲ್ಲ ಕುಲದವರಿಗೆ ಸಮಾನತೆ, ಎಲ್ಲ ಜನಾಂಗ ನೋಡ್ರಿ, ಬಟ್ಟೆ ಒಗೆಯವರು, ಕಸ ಗುಡಿಸುವವರು ಎಲ್ಲರೂ ಎಲ್ಲಿ ಬಂದರು? ಅನುಭವ ಮಂಟಪ. ಇದು ಪ್ರಜಾಪ್ರಭುತ್ವ. ಜಗತ್ತಿನಲ್ಲಿ ಪ್ರಜಾಪ್ರಭುತ್ವನೇ ಇರಲಿಲ್ಲ. ಮೊದಲು ಕೊಟ್ಟಂತವರು ಪ್ರಜಾಪ್ರಭುತ್ವ ಕೊಟ್ಟಂತವರು ಬಸವಣ್ಣನವರು. ಅದು ಅನುಭವ ಮಂಟಪದ ಮುಖಾಂತರ ಅನ್ನುವಂತ ಮಾತನ್ನ ಹೇಳಿ ಇಷ್ಟು ಸಾಕಂತ ಅನಿಸ್ತು. ಇಷ್ಟೆಲ್ಲರ ಮಧ್ಯದಲ್ಲಿ ನಾನು ಬಹಳಷ್ಟು ಮಾತನಾಡ್ದಂದ್ರೆ, ಅವರು ಬಹಳ ಜೋರಾಗಿ ಮಾತಾಡಿದ್ರು, ಯಾರೋ ಮುಡುಬಿ ಗುಂಡ್ಯಾರೋ ಬಂದಿದ್ರು ಅಂತೇಳಿ ನಿಮ್ ಮನುಷ್ಯನಾಗ ಇಟ್ಕೊಂಡು ನನ್ನ ಎರಡು ದೃಷ್ಟಾಂತ ನನಗೆ ಕೊಟ್ರೆ ಅಂದ್ರೆ ನಾನು ಇಷ್ಟು ಬಿಸಿಲೊಳಗೆ 2-3 ತಾಸು ಕೂತೀನಿ, ನೀವು ಯಾವಾಗ ಬರ್ತೀರಂತ ನಾ ಕೂತೀನಿ. ನಾನು ಹೋಗ್ಬೇಕು ಸೇಡಂ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಪಾಲ್ಗೊಳ್ಳಬೇಕಾಗಿತ್ತು. ಅವೆಲ್ಲವನ್ನ ತ್ಯಾಗ ಮಾಡೀನಿ. ಯಾಕಂದ್ರೆ ಚಿಂಚೋಳಿ ತಾಲೂಕು ಆಡಳಿತ, ನಮ್ ಹೀರಾಪುರ್ ಅವರು, ನಮ್ ದಂಡಿನ್ ಕುಮಾರ್ ಅವರು ಎಲ್ಲ ಫೋನ್ ಮಾಡಿದ್ರು ತಹಸೀಲ್ ಆಫೀಸ್ಲಿಂದ ತಾವು ಬರಬೇಕು ಅಂತ ಹೇಳಿದಾಗ ನಾನು ಮರು ಮಾತನಾಡದೆ ಬಸವಣ್ಣನ ಹೆಸರು ಹೇಳಿದ್ರಲ್ಲ, ಮತ್ತಿನ್ಯಾವುದಾದ್ರೂ ನಾನು ಇದು ಮಾಡಬಹುದು. ಯಾಕಂದ್ರೆ ಇಲ್ಲಿ ಕರ್ಸಿರಂತ ಹಿಂಗ್ ವರ್ಣನೆ ಎಲ್ಲ ಗೊತ್ತಿಲ್ಲ. ನನ್ನ ಭಾಷಣದಲ್ಲಿ ಒಂದ್ 10 ನಿಮಿಷ, ನಾನು ಅರ್ಧ ತಾಸು ಭಾಷಣ ಮಾಡ್ತೇನೆ ಅಂದ್ರೆ 5 ನಿಮಿಷ 10 ನಿಮಿಷ ಅಂತೂ ಬಸವಣ್ಣ ಬಗ್ಗೆ ಹೇಳ್ತೀನಿ. ನೀವು ಯಾರು ಹೇಳ್ತಿರೋ ಗೊತ್ತಿಲ್ಲ, ಯಾಕಂದ್ರೆ ಇವರು ಲಿಂಗಾಯತರು ಅಥವಾ ಇನ್ನೊಂದು ಇದೇ ಸಮುದಾಯದವ್ರು ಅಂತ ಅಲ್ಲ, ನಾ ಏ ಸಮುದಾಯ ಇದ್ದರು ಸಹಿತ ಬಸವಣ್ಣ ಇನ್ನೊಂದು ಸಮುದಾಯ ಇದ್ದರು, ಎಲ್ಲರನ್ನ ಗೌರವಿಸುವ, ಯಾರು ಬಸವಣ್ಣನವರ ತತ್ವವನ್ನ ಪಾಲಿಸ್ತಾರ ಅವರು ಸಾಂಸ್ಕೃತಿಕ ವ್ಯಕ್ತಿ ಆಗ್ತಾರೆ. ಇದು ನಮಗ್ ಖಾತ್ರಿ ಅದ. ಅವನು ಎಂದೂ ಕೆಟ್ಟ ಮಾಡೋದಿಲ್ಲ.
ಎಂದೂ ಸುಳ್ಳು ಹೇಳುವುದಿಲ್ಲ. ವ್ಯಕ್ತಿತ್ವ ಪರಿಪೂರ್ಣತೆಗೆ ಬಸವಾದಿ ಶರಣರ ಮಾರ್ಗದರ್ಶನ. ನನ್ನ ಮಗು ಚೆನ್ನಾಗಾಗಬೇಕಾದರೆ ರ್ಯಾಂಕ್ನಿಂದಲ್ಲ, ವಚನಗಳ ಹೇಳುವುದರ ಮುಖಾಂತರ ಹೇಳಿಸಿ. ಬರೇ ವಚನಗಳಲ್ಲ, ಅದರಂತೆ ನಡೆಯುವಂತೆ ನೀವು ಪ್ರೇರಣೆಯನ್ನ ಮಾಡಬೇಕು. ನಿಮ್ಮ ತೊಟ್ಟಲ ಕಾರ್ಯಕ್ರಮದಲ್ಲಿ ಬಸವಣ್ಣನವರ ವಚನ ಹೇಳಿ. ನಿಮ್ಮ ಮಕ್ಕಳ ತೊಟ್ಟಲ ಕಾರ್ಯಕ್ರಮ, ಮೊಮ್ಮಕ್ಕಳ ತೊಟ್ಟಲ ಕಾರ್ಯಕ್ರಮದಲ್ಲಿ ವಚನಗಳನ್ನು ಹೇಳಿ, ಮನೆ ಮನೆಗೆ ವಚನ ಸಂಸ್ಕೃತಿಯನ್ನ ಮುಟ್ಟಿಸಿ. ಇದು ಸುಮ್ಮನೆ ಅಲ್ಲ, ಇದು ಬೇಡದವರಿಗೆ ಸಿಗುವುದಿಲ್ಲ ಈ ಚಳವಳಿ. ಬೆಂಗಳೂರು ಮೈಸೂರದವರಿಗೆ ಸಿಗುವುದಿಲ್ಲ. ಇದು ನನ್ನ ಪಾಲಿಗೆ ಸಿಕ್ಕದಲ್ಲ, ಇದು ಕನ್ನಡ ನಾಡು. ಅದು ವಿಶೇಷವಾಗಿ ಬಸವ ಕಲ್ಯಾಣದ ಪರಿಸರದಲ್ಲಿ, ಬಾಳ್ಗೋಡಿಲಿ ಇಲ್ಲೇ ಸಮೀಪ, ಇಲ್ಲೆಲ್ಲ ಓಡಾಡಿದ್ದಾರೆ ಬಸವ.